ಮಾನ ಮರ್ಯಾದೆ ಇದ್ದಿದ್ರೆ ಬಿಸಿನೆಸ್ ಅಡ್ವೈಸರಿ ಕಮಿಟಿನಲ್ಲಿ ಮುಖ್ಯಮಂತ್ರಿಗಳು ಗುರುವಾರ ತನಕ ಅವಕಾಶ ಕೊಡಿ, ಬಹುಮತ ಸಾಬೀತು ಮಾಡೋದಕ್ಕೆ, ವಿಶ್ವಾಸ ಮತಕ್ಕೆ ಅಂತ ಕೇಳಬಾರದಿತ್ತು. ಮಾನ ಮರ್ಯಾದೆ ಇದ್ದಿದ್ರೆ ಬಿಸಿನೆಸ್ ಅಡ್ವೈಸರಿ ಕಮಿಟಿನಲ್ಲಿ ಮುಖ್ಯಮಂತ್ರಿಗಳು ಗುರುವಾರ ತನಕ ಅವಕಾಶ ಕೊಡಿ, ಬಹುಮತ ಸಾಬೀತು ಮಾಡೋದಕ್ಕೆ, ವಿಶ್ವಾಸ ಮತಕ್ಕೆ ಅಂತ ಕೇಳಬಾರದಿತ್ತು. ಇವತ್ತು ಕಾಂಗ್ರೆಸ್ಸಿನ ಶಾಸಕಾಂಗ ಸಭೆಯಲ್ಲೇ ತೀರ್ಮಾನ ಆಗಿದೆ, ಬಹುಮತ ಇಲ್ಲ, ವಿರೋಧ ಪಕ್ಷಕ್ಕೆ ಕೂತ್ಕೊಳ್ಳೋಣ ಅಂತ. ಯಾಕೆ ಗುರುವಾರ ತನಕ ಕೇಳ್ತಾರೆ? ಅತೃಪ್ತ ಶಾಸಕರು, ಕಾಂಗ್ರೆಸ್ ಜೆಡಿಎಸ್ ಶಾಸಕರು ಮತ್ತು ಅವ್ರಿಗೇನಾದ್ರು ಕೂಡ ಬಲೆ ಬೀಸಿ ಆಸೆ ಆಮಿಷಗಳನ್ನು ತೋರಿಸಿ ದುಡ್ಡು ಕಾಸು ಕೊಟ್ಟು ಮಂತ್ರಿ ಸ್ಥಾನ ಕೊಟ್ಟು ವಾಪಸ್ ಕರ್ಕೋಬಹುದೇನೋ ಅನ್ನಂತ ಒಂದು ಕೆಟ್ಟ ಆಸೆಯಿಂದ ಗುರುವಾರ ತನಕ ಕೇಳಿದ್ದಾರೆ. ನಮ್ಗೆ ಹೇಳ್ತಾ ಇದ್ರು ಆಪರೇಷನ್ ಕಮಲ ಮಾಡ್ತಾ ಇದ್ದಾರೆ ಅಂತ. ಹೇಳ್ಬಿಡ್ಲಿ ರಾಮಲಿಂಗಾರೆಡ್ಡಿ ಅವರು, ವಿಶ್ವನಾಥ್ ಅವರು, ಅನೇಕ ಹಿರಿಯ ಮಂತ್ರಿಗಳಿದಾರಲ್ಲ, ಶಾಸಕರಿದಾರಲ್ಲ, ಆಪರೇಷನ್ ಕಮಲದಿಂದ ನಾವು ಬಗ್ಗಿದ್ವಿ ಅಂತ ಹೇಳಿ ನೋಡೋಣ. ಕಾಂಗ್ರೆಸ್ ಜೆಡಿಎಸ್ ಮೊದಲನೇದಾಗಿ ರಾಜ್ಯದ ಜನರ ಕ್ಷಮೆ ಕೇಳಬೇಕು. 6 ಬಾರಿ ಪ್ರಯತ್ನ ಮಾಡಿದ್ರು ಆಪರೇಷನ್ ಕಮಲ, 7ನೇ ಸಾರಿ ಮಾಡ್ತಾರೆ ಫೇಲ್ ಆಗತ್ತೆ ಈ ಮಾತು ಹೇಳ್ತಾರಲ್ಲ. ಇವತ್ತಿನ ತನಕ ಆಪರೇಷನ್ ಕಮಲ ಅವ್ರು ಮಾಡ್ತಾ ಇದ್ರು ಅಂತ ಹೇಳಿದ್ದು ನಮ್ಗೆ ತಪ್ಪಾಗಿದೆ, ಕ್ಷಮೆ ಕೇಳ್ತೀವಿ ಅಂತ ರಾಜ್ಯ ಜನ ಮುಂಚೆ ಮೊದಲು ಕ್ಷಮೆ ಕೇಳಬೇಕು. ಎರಡನೇದು, ಈ ಸರ್ಕಾರ ಅಭಿವೃದ್ಧಿನಲ್ಲಿ ಏನೂ ಇಲ್ಲ, ತಮಗೆ ಬೇಕಾದಂತವರಿಗೆ ತಮ್ಮ ಕುಟುಂಬದವರಿಗೆ ಅಭಿವೃದ್ಧಿ ಮಾಡಿದ್ದಾರೆ ಅಂತ ಕಾಂಗ್ರೆಸ್ ಶಾಸಕರು ಜೆಡಿಎಸ್ ಶಾಸಕರು ಹೇಳ್ತಿದ್ದಾರೆ. ಮುಖ್ಯಮಂತ್ರಿಯವರು, PW ಮಂತ್ರಿಯವರು ನಮಗೆ ಬೆಲೆನೇ ಕೊಡ್ತಿರ್ಲಿಲ್ಲ ಆ ಮಾತುಗಳು ಹೇಳಿದ್ದಾರೆ. ಇಷ್ಟೆಲ್ಲ ಇದ್ರೂ ಕೂಡ ಇವತ್ತು ಅತೃಪ್ತ ಶಾಸಕರು ಈ ಸರ್ಕಾರ ಬೇಡ ಅಂತ ತೀರ್ಮಾನ ಮಾಡಿದ್ದಾರೆ. ಕಾಂಗ್ರೆಸ್ ಶಾಸಕ CLP ಮೀಟಿಂಗ್ನಲ್ಲಿ ಈ ಸರ್ಕಾರ ಬೇಡ ಅಂತ ತೀರ್ಮಾನ ಮಾಡಿದ್ದಾರೆ. ವಿರೋಧ ಪಕ್ಷ ಬಿಜೆಪಿ ಹೇಳ್ತಾ ಇದೆ ಈ ಸರ್ಕಾರ ಬೇಡ ಅಂತ. ಜೆಡಿಎಸ್ನಲ್ಲೂ ಅನೇಕರು ಹೇಳ್ತಾ ಇದ್ದಾರೆ. ಯಾರಿಗೋಸ್ಕರ ಈ ಸರ್ಕಾರ ಬೇಕು? ಹಾಗಾಗಿ ಗುರುವಾರ ತನಕ ಮಾನ್ಯ ಮುಖ್ಯಮಂತ್ರಿ ಕುಮಾರಸ್ವಾಮಿಗಳು ಕಾಯಂತ ಅವಶ್ಯಕತೆ ಇಲ್ಲ, ನಿಮ್ಮ ಸರ್ಕಾರಕ್ಕೆ ಬಹುಮತ ಇಲ್ಲ, ದಯವಿಟ್ಟು ತಕ್ಷಣ ರಾಜೀನಾಮೆ ಕೊಟ್ಟು ಹೋಗಬೇಕು ಅಂತ ಹೇಳಿ ನಾನು ಈ ಸಂದರ್ಭ ಒತ್ತಾಯ ಮಾಡಿದೆ.
ಸರ್ eshwarappa ಸರ್, ಈಗ ನಿನ್ನೆ ಡಿ.ಕೆ. ಶಿವಕುಮಾರ್ ಅವರು ಒಂದು ಹೇಳಿದ್ರೆ ಆಪರೇಷನ್ ಕಮಲ ಮಾಡ್ತಿಲ್ಲ ಮಾಡ್ತಿಲ್ಲ ಅಂತ ಹೇಳ್ತಿದ್ರೆ, ಹಾಗಾದ್ರೆ MTB Nagaraj ಅವರು ಹೋಗುವಂತ ಸಂದರ್ಭದಲ್ಲಿ ಅಶೋಕ್ ಅವರು ಕಾಣಿಸ್ಕೊಂಡಿದ್ದಾರೆ, ಫ್ಲೈಟ್ ವ್ಯವಸ್ಥೆ ಮಾಡಿದ್ದಾರೆ, ಹೋಟೆಲ್ ಉಳ್ಕೊಳ್ಳೋದಕ್ಕೆಲ್ಲ ಖರ್ಚು ವೆಚ್ಚ ಎಲ್ಲ ಯಾರ್ದು?
ನೋಡಿ, ಅಶೋಕ್ ಜೊತೆಗಿದ್ರು, ಇನ್ನೊಬ್ರು ಜೊತೆಗಿದ್ರು, ಬೇರೆ ಬೇರೆ. ಕಾಂಗ್ರೆಸ್ಸು ಜೆಡಿಎಸ್ ಬಿಜೆಪಿನಲ್ಲಿ ನಾವೆಲ್ಲರೂ ಸ್ನೇಹಿತರೆ, ಹೊರಗಡೆ ಸ್ನೇಹಿತರು, ರಾಜಕಾರಣಕ್ಕೂ ಸ್ನೇಹಕ್ಕೂ ಸಂಬಂಧ ಇಲ್ಲ.
ಖರ್ಚು ವೆಚ್ಚ ಯಾರ್ಯಾರು ಮಾಡಿದ್ರು ಬಿಟ್ರು ಅನ್ನೋದು ಅದು ಬೇರೆ ವ್ಯವಸ್ಥೆ. ಈಗ ಕಾಂಗ್ರೆಸ್ನಲ್ಲಿ ಇವತ್ತೆಲ್ಲ ರೆಸಾರ್ಟ್ಗೆ ಹೋಗ್ಯಾರೆ, ಅದ್ರ ಖರ್ಚು ವೆಚ್ಚ ಯಾರು ಕೊಡ್ತಾರೆ? ಅದಕ್ಕೆ ಹೇಳ್ತಿರೋದು ನಾನು ಅದಕ್ಕೆ ನಾನು ಹೇಳ್ತಾ ಇರೋದು, ಇದು ಆಪರೇಷನ್ ಕಮಲದ ವ್ಯವಸ್ಥೆ ಅಲ್ಲ. ನಾನು ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಇವತ್ತು ರಾಜೀನಾಮೆ ಕೊಟ್ಟಿರೋರು ಸ್ವಇಚ್ಛೆಯಿಂದ ನಾವು ಕೊಟ್ಟಿದ್ದೀವಿ ಅಂತ ಹೇಳ್ಕೊಂಡು ಸಭಾಧ್ಯಕ್ಷರು ಕೊಟ್ಟಾಗ ಆಪರೇಷನ್ ಕಮಲದ ವಿಚಾರ ಎಲ್ಲಿ ಬರುತ್ತೆ? ನಾನು ಅದಕ್ಕೋಸ್ಕರ ಮಾನ್ಯ ಮುಖ್ಯಮಂತ್ರಿಗಳು ರಾಜ್ಯದ ಜನ ಯಾವತ್ತು ಈ ಸರ್ಕಾರ ತೊಲಗೋಗುತ್ತೋ ಅಂತ ಕಾಯ್ತಾ ಇದ್ದಾರೆ. ಬರೋದ್ ಬಗ್ಗೆ ಗಮನ ಇಲ್ಲ, ಕುಡಿಯೋ ನೀರ್ ಬಗ್ಗೆ ಗಮನ ಇಲ್ಲ. ಇಂತಹ ಸಂದರ್ಭದಲ್ಲಿ ದಯವಿಟ್ಟು ನಾನು ಮುಖ್ಯಮಂತ್ರಿಗಳು ಒತ್ತಾಯ ಮಾಡ್ತೇನೆ, ತಕ್ಷಣ ರಾಜೀನಾಮೆ ಕೊಟ್ಟು ಮನೆಗೆ ಹೋಗಿ.
ಸರ್, ಈಗ ದಿನೇಶ್ ಗುಂಡೂರಾವ್ ಒಂದು ಆರೋಪ ಮಾಡಿದ್ದಾರೆ, ಈಗ ಕರ್ಕೊಂಡು ಹೋಗಿರುವಂತ ಶಾಸಕರನ್ನೆಲ್ಲ ಅನರ್ಹಗೊಳಿಸೋದೇ ಬಿಜೆಪಿ ಅವರ ಪ್ಲಾನು, ಬಿಜೆಪಿ ಹೈಕಮಾಂಡ್ ಅದೇ ಪ್ಲಾನ್ ಇದೆ ಅಂತ.
ಈಗ ಕಾಂಗ್ರೆಸ್ ಶಾಸಕರನ್ನ ಹಿಡಿದಿಟ್ಕೊಂಡಕ್ಕೆ ಶಕ್ತಿ ಇಲ್ಲದೆ ಇರಂತ ಅಧ್ಯಕ್ಷ, ಅವ್ರ ಶಾಸಕರನ್ನ ಹಿಡಿದಿಟ್ಕೊಳಕ್ ಅವರಾಗಿದ್ರೆ ಬಿಜೆಪಿ ಹತ್ರ ಯಾಕೆ ಬರ್ತಿದ್ರು ಅವರು? ಮುಂಚೆ ಏನ್ ಅವ್ರ ಆರ್ಭಟ, ಯಾರು ಅಶಿಸ್ತಲ್ಲಿರ್ತಾರೋ ಅವ್ರನ್ನ ಪಕ್ಷದಿಂದ ತೆಗೆದಾಕ್ತೀವಿ, ಶಿಸ್ತು ಕ್ರಮ ತಗೋತೀವಿ. ಎಲ್ಲೋಯ್ತು ನಿಮ್ ಶಿಸ್ತು? ಪೇಪರ್ ಟೈಗರ್ ಅಂತ ಮುಂಚೆಯಿಂದ ನಾನು ಹೇಳ್ಕೊಂಬಂದೆ ದಿನೇಶ್ ಗುಂಡೂರಾವ್ಗೆ. ಇವತ್ತು ಸಾಬೀತಾಗಿದೆ, ನಿಮ್ಮ ಶಾಸಕರನ್ನ ಹಿಡ್ಕೊಂಡಕ್ಕೆ ಶಕ್ತಿ ಇಲ್ಲದೆ ಇರಂತ ಅಶಕ್ತ ಅಧ್ಯಕ್ಷರು ಕೆಪಿಸಿಸಿ ಅಧ್ಯಕ್ಷರಿದ್ದೀರಿ. ಹಾಗಾಗಿ ನಿಮ್ಮ ಮಾತಿಗೆ ಏನೂ ಬೆಲೆ ಇಲ್ಲ ಅಂತ ಮಾತು ಹೇಳಕ್ಕೆ ಇಷ್ಟಪಡ್ತೇನೆ. ನೋಡಿ, ರಾಜಕಾರಣದಲ್ಲಿ ಏನ್ ಬೇಕಾದ್ರೂ ಆಗ್ಬೋದು, ಎಲ್ಲಾ ಪ್ರಶ್ನೆಗೂ ಉತ್ತರ ಕೊಡಕ್ಕಾಗಲ್ಲ. ನಾನು ಅದೇ ಉತ್ತರ ಹೇಳಿದ್ದು, ಯಾರ್ಯಾರಿದ್ದಾರೆ, ಏನೇನ್ ಮಾಡಿದ್ದೀರಿ ಎಲ್ಲ ಹೇಳಕ್ಕಾಗತ್ತೇನು? ನಾನು ಮತ್ತೆ ಹೇಳ್ತಾ ಇದ್ದೀನಲ್ಲ, ಎಲ್ಲಾ ಪ್ರಶ್ನೆಗೂ ಉತ್ತರ ಕೊಡಕ್ಕಾಗಲ್ಲ, ಉತ್ತರ ಕೊಡಲ್ಲ ನಾನು ಇದಕ್ಕೆ. ನೋಡಿ, ಕಾದ್ ನೋಡ್ಬೇಕೆಲ್ಲ, ರಾಜಕಾರಣದಲ್ಲಿ ಒಂದೇ ತರ ಆಗ್ಬಿಡುತ್ತಾ? ಇದೆಲ್ಲದೂ ಕೂಡ ಮುಂಚೆ ಈ ಸರ್ಕಾರ ಬಿದ್ದು ತೊಲಗ್ಲಿ, ಆಮೇಲೆ ಉಳಿದಿದ್ದಕ್ಕೆಲ್ಲ ಉತ್ತರ.